ಮೇಷರಾಶಿ. ಇಂದು ಆತ್ಮವಿಶ್ವಾಸ ಹೆಚ್ಚಾಗಿ ಕಾಣಿಸ್ತದೆ. ಕೆಲಸದಲ್ಲಿ ನಿರ್ಧಾರಗಳು ಸಕಾರಾತ್ಮಕವಾಗಿರ್ತದೆ. ಹಣಕಾಸಿನಲ್ಲಿ ಲಾಭದ ಸೂಚನೆ ಇದೆ. ಅತಿಯಾದ ಖರ್ಚು ತಪ್ಪಿಸಿಕೊಳ್ಳಿ. ಕುಟುಂಬದವರೊಂದಿಗೆ ಮಾತುಕತೆ ಉತ್ತಮವಾಗಿರ್ತದೆ. ಸಂಜೆ ಶುಭವಾರ್ತೆ ಕೇಳುವ ಸಾಧ್ಯತೆ ಇದೆ. ಅದೃಷ್ಟದ ಸಂಖ್ಯೆ ಐದು. ವೃಷಭ ರಾಶಿ. ಮನಸ್ಸು ಸ್ಥಿರವಾಗಿರುತ್ತದೆ. ಮಹತ್ವದ ನಿರ್ಧಾರಗಳಿಗೆ ಈ ದಿನ ಅನುಕೂಲ. ಕೆಲಸದಲ್ಲಿ ಮೆಚ್ಚುಗೆ ಸಾಧ್ಯತೆ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸೂಚನೆ ಇದೆ. ಆರೋಗ್ಯ ಚೆನ್ನಾಗಿರುತ್ತದೆ. ದಿನದ ಅಂತ್ಯಕ್ಕೆ ಉತ್ತಮ ಫಲ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ. ಸಂವಹನ ಮತ್ತು ಮಾತುಕತೆಯಲ್ಲಿ ಯಶಸ್ಸು ಸಿಗಲಿದೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳ ಸೂಚನೆ ಇದೆ. ಸ್ನೇಹಿತರ ಸಲಹೆ ಉಪಯುಕ್ತವಾಗಿರ್ತದೆ. ಹಣಕಾಸಿನಲ್ಲಿ ಸಮತೋಲನ ಕಾಪಾಡಿ. ಸಂಜೆ ಸಂತೋಷಭರಿತ ಮನಸ್ಸು ನಿಮ್ಮದಾಗುತ್ತೆ. ಅದೃಷ್ಟದ ಸಂಖ್ಯೆ ಮೂರು. ಕರ್ಕಾಟಕ ರಾಶಿ. ಭಾವನಾತ್ಮಕವಾಗಿ ಸೂಕ್ಷ್ಮರಾಗಿರಬಹುದು. ಸಣ್ಣ ವಿಷಯಗಳಿಗೂ ಗಂಭೀರವಾಗಿ ಪ್ರತಿಕ್ರಿಯೆ ಸಿಗಬಹುದು. ಕೆಲಸದಲ್ಲಿ ತಾಳ್ಮೆಯಿಂದ ಯಶಸ್ಸು ಸಿಗಲಿದೆ. ಹಣಕಾಸು ನಿಯಂತ್ರಣ ಬಹಳ ಮುಖ್ಯ. ರಾತ್ರಿ ವೇಳೆ ಒಳ್ಳೆಯ ಸುದ್ದಿ ಕೇಳುವಿರಿ. ಅದೃಷ್ಟದ ಸಂಖ್ಯೆ ನಾಲ್ಕು. ಸಿಂಹರಾಶಿ. ನಾಯಕತ್ವ ಗುಣಗಳು ಹೆಚ್ಚು ಪ್ರಕಾಶಮಾನವಾಗಿರುತ್ತದೆ. ಹೊಸ ಜವಾಬ್ದಾರಿಗಳು ಸ್ವೀಕರಿಸಲು ಅವಕಾಶವಿದೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ ಸಿಗಲಿದೆ. ಧೈರ್ಯ ಮತ್ತು ಆತ್ಮಸ್ಥೈರ್ಯದಿಂದ ಅಡಚಣೆಗಳನ್ನು ಜಯಿಸಬಲ್ಲಿರಿ. ಅದೃಷ್ಟದ ಸಂಖ್ಯೆ ಒಂದು. ಕನ್ಯಾ ರಾಶಿ. ಪರಿಶ್ರಮ ಸ್ಪಷ್ಟವಾಗಿ ಕಾಣಿಸ್ತದೆ. ಕೆಲಸದಲ್ಲಿ ಸಣ್ಣ ವಿವರಗಳಿಗೆ ಗಮನ ಕೊಡಿ. ಹಣಕಾಸಿನಲ್ಲಿ ಲಾಭವಿದೆ. ಕುಟುಂಬದವರ ಸಲಹೆ ದಾರಿದೀಪವಾಗಲಿದೆ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ ಒಂಬತ್ತು. ತುಲಾರಾಶಿ. ಸಮತೋಲನ ಮತ್ತು ನ್ಯಾಯಬುದ್ಧಿ ಮುಖ್ಯ ಶಕ್ತಿ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು, ಸಹೋದ್ಯೋಗಿಗಳ ಸಹಕಾರ, ಹಣಕಾಸಿನಲ್ಲಿ ಖರ್ಚು ಮತ್ತು ಉಳಿತಾಯದ ಸಮತೋಲನ ಮುಖ್ಯವಾಗಿರುತ್ತೆ. ಆರೋಗ್ಯಕ್ಕಾಗಿ ಧ್ಯಾನವನ್ನ ಮಾಡಿ. ಅದೃಷ್ಟದ ಸಂಖ್ಯೆ ಏಳು. ವೃಶ್ಚಿಕ ರಾಶಿ. ಒಳಗಿನ ದೃಢತೆ ಮತ್ತು ಸಂಕಲ್ಪ ಶಕ್ತಿ ಹೆಚ್ಚಾಗಲಿದೆ. ಕಠಿಣ ನಿರ್ಧಾರಗಳಿಗೆ ಅವಕಾಶ ನೀಡಬೇಡಿ. ಹಳೆಯ ಹಣಕಾಸು ಸಮಸ್ಯೆ ಪರಿಹಾರ ಸಿಗಲಿದೆ. ಕುಟುಂಬದವರೊಂದಿಗೆ ಶಾಂತಿ ಸಿಗಲಿದೆ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ ಎಂಟು. ಧನುರಾಶಿ. ಮನಸ್ಸು ಹೊಸ ವಿಷಯ ಕಲಿಯಲು ಉತ್ಸಾಹಕವಾಗಿರುತ್ತೆ. ಹೊಸ ಸಂಪರ್ಕಗಳು ಸಿಗಲಿದೆ. ಪ್ರಯಾಣದ ಸಾಧ್ಯತೆ ಇದೆ. ಕುಟುಂಬದ ಸಂತೋಷ ಕ್ಷಣಗಳಲ್ಲಿ ನೀವು ಬೆರೆಯುತ್ತೀರಿ. ಆರೋಗ್ಯ ಚುರುಕಾಗಿರುತ್ತೆ. ಸಂಜೆ ಉತ್ತಮ ಬೆಳವಣಿಗೆ ಸಿಗಲಿದೆ. ಅದೃಷ್ಟದ ಸಂಖ್ಯೆ ಎರಡು. ಮಕರ ರಾಶಿ. ಶಿಸ್ತು ಮತ್ತು ಜವಾಬ್ದಾರಿ ಮುಖ್ಯ ಗುಣ. ಕೆಲಸದಲ್ಲಿ ಪರಿಶ್ರಮಕ್ಕೆ ಮೆಚ್ಚುಗೆ ಸಿಗಲಿದೆ. ಹಣಕಾಸಿನಲ್ಲಿ ಸ್ಥಿರತೆ ಇರಬೇಕು. ಕುಟುಂಬದಲ್ಲಿ ಗೌರವ ಸಿಗಲಿದೆ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ ನಾಲ್ಕು. ಕುಂಭರಾಶಿ. ಸೃಜನಶೀಲತೆ ಮತ್ತು ಹೊಸ ಆಲೋಚನೆಗಳು ಗಮನ ಸೆಳೆಯುತ್ತವೆ. ನಿಮ್ಮ ಕೆಲ ಸಮಸ್ಯೆಗಳಿಗೆ ವಿಭಿನ್ನ ಮಾರ್ಗಗಳನ್ನು ಹುಡುಕಿ. ಸ್ನೇಹಿತರ ಬೆಂಬಲ ಸಿಗಲಿದೆ. ಮನೋಶಾಂತಿ ಮುಖ್ಯ. ಧ್ಯಾನ ಮಾಡಿ. ಈ ದಿನ ಸಂತೋಷವಾಗಿರುತ್ತದೆ. ಅದೃಷ್ಟದ ಸಂಖ್ಯೆ ಆರು.
ಮೀನರಾಶಿ. ಭಾವನೆಗಳು ಮತ್ತು ಅಂತರಂಗದ ಚಿಂತನೆಗಳು ಹೆಚ್ಚು ಪ್ರಬಲ ನೀಡುತ್ತದೆ. ಕೆಲಸದಲ್ಲಿ ಸೃಜನಶೀಲತೆ ಉಪಯುಕ್ತ. ಹಣಕಾಸು ಉಳಿತಾಯ ಮುಖ್ಯ. ಕುಟುಂಬದವರ ಬೆಂಬಲದಿಂದ ಧೈರ್ಯ ಸಿಗಲಿದೆ. ಸಂಜೆ ಮನಸ್ಸು ಶಾಂತವಾಗಿರುತ್ತೆ. ಅದೃಷ್ಟದ ಸಂಖ್ಯೆ ಒಂಬತ್ತು.